ರಾಜ್ಯ ವ್ಯಾಪ್ತಿ ಕೂಡ ಎಲ್ಲ ಕಡೆ ದರ ಕೊಡ್ತಾ ಇದ್ದಾರೆ ಕಬ್ಬು ಬೆಳೆಗಾರರಿಗೆ. ಆದರೆ ಬೀದರ್ನಲ್ಲಿ ಮಾತ್ರ ರಿಕವರಿಯ ನೆಪವನ್ನು ಒಡ್ಡಿ ನಮಗೆ ಸರಿಯಾದ ದರ ನೀಡ್ತಾ ಇಲ್ಲ ಅನ್ನೋದು ರೈತರ ವಾದ. ಈಗ ರಾಜಕಾರಣಿಗಳು ಪ್ರತಿ ಸಲ ಭಾಷಣವನ್ನು ಮಾಡುವಂಥ ಸಂದರ್ಭದಲ್ಲಿ ಹೇಳ್ತಾರೆ, ನಾ ದೇಶ ಈ ಈ ದೇಶದಲ್ಲಿ ಕೃಷಿ ಅವಲಂಬಿತವಾಗಿರುವಂಥ ಈ ದೇಶದಲ್ಲಿ ರೈತನೇ ರಾಜ, ದೇಶಕ್ಕೆ ರೈತನೇ ಬೆನ್ನೆಲುಬು ಅಂತ ಹೇಳ್ತಿದ್ದಾರೆ. ಇದರ ಬಗ್ಗೆ ಇಲ್ಲ ಇರುವಂತಹ ರೈತ ಮುಖಂಡರು ಅವರನ್ನ ಮಾತನಾಡಿಸ್ತೀನಿ. ಸರ್, ದೇಶದ ಬೆನ್ನೆಲುಬು ಸರ್ ನೀವು, ಈ ರೀತಿ ನೀವು ಯಾಕೆ ಬೀದಿಯಲ್ಲಿ ಬಂದು ಹೋರಾಟ ಮಾಡ್ತಾ ಇದ್ದೀರಿ?
ಇವತ್ತು ಭಾರತ ದೇಶದಲ್ಲಿ ಎಂಬತ್ತು ಪ್ರತಿಶತ ರೈತರು ಮತ್ತು ರೈತ ಕಾರ್ಮಿಕರಿದ್ದಾರೆ. ಇದಕ್ಕಾಗಿ ಇವತ್ತೇನಪ್ಪ ಸಕ್ಕರೆ ಬಗ್ಗೆದಾಗ ಏನು ನಮ್ಮದು ಬೆಳೆಸ್ತಾ ಇದ್ದೀವಿ, ನಮ್ಮ ರೇಟ್ ಕೊಡಬೇಕು. ಅದಕ್ಕೆ ಪ್ರಧಾನಮಂತ್ರಿ ಅವರು ಎಫ್ ಆರ್ ಪಿ ರೇಟ್ ಅಂತಂತ ಹೇಳಿ ಏನಂದರೆ ನಮ್ಮ ಒಟ್ಟು ಭಾರತ ದೇಶಕ್ಕೆ ಮೂರು ಸಾವಿರ ಐದುನೂರ ಐವತ್ತು ರೂಪಾಯಿ ಏನಪ್ಪ ಫಿಕ್ಸ್ ಮಾಡಿದ್ರು. ಆ ಪ್ರಕಾರ ಕೊಡ್ರಿ ಅಂತಂತ ಹೇಳಿ ಏನಪ್ಪ ಸರ್ಕಾರಕ್ಕೆ ಬಂತು. ಯಾರು ಪ್ರಧಾನಮಂತ್ರಿಗಳು. ಇಲ್ಲಿ ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರು ಮೂರು ಸಾವಿರ ಮುನ್ನೂರು ರೂಪಾಯಿ ಕೊಡಬೇಕು ಅಂತಂತ ಹೇಳಿ ಏನಪ್ಪ ಅಂದ್ರೆ ಇವ್ರು ಫಿಕ್ಸ್ ಮಾಡಿದ್ರು. ಇವ್ರು ಫಿಕ್ಸ್ ಮಾಡಿದ ಮ್ಯಾಕೆ ಸ್ಟೇಟ್ದಾಗ ಕೊಡ್ಬೇಕಂತ ಆಯಿತು. ಆದ ನಂತರ ಇಲ್ಲಿ ಏನು ಬರ್ತಾ ಇದೆ, ಮೇನ್ವಾಗಿ ಏನು ಬರ್ತಾ ಇದೆ ಅಂದರೆ ಓನ್ಲಿ ರಿಕವರಿ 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 ಬರ್ತಾ ಇದೆ. ಇವತ್ತು ನಮ್ಮಲ್ಲಿ ಫ್ಯಾಕ್ಟ್ರಿ ಬೀದರ್ ಜಿಲ್ಲೆಯಲ್ಲಿ ಏನಪ್ಪ ಅಂದ್ರೆ ಮೂರು ಫ್ಯಾಕ್ಟ್ರಿಗಳಿವೆ, N S S K, B S S K, ಅನಂತರ M G S S K. ಈ ಮೂರು ಫ್ಯಾಕ್ಟ್ರಿಗಳು ನಡೀತಾ ಇದ್ದಾಗ ಎಲ್ಲಕ್ಕಿಂತ ಮ ಈಗ ಏನಪ್ಪ ಅಂದ್ರೆ ಐವತ್ತು ಅರವ ಐವತ್ತು ವರ್ಷ ಮೊದಲಕ್ಕಿಂತ ಆಗಿದ್ದಂಥದ್ದು ಹತ್ತೊಂಬತ್ತು ನೂರ ಅರವತ್ತೆರಡನೇ ಇಸ್ವಿದಲ್ಲಿ ಏನಂದ್ರೆ factory B S S K ಆಯಿತು. ಅದ್ರಾಗ ಇಲ್ಲಿಯವರೆಗೆ ಒಮ್ಮೆ ರಿಕಾರ್ಡ್ ಏನು ಬಂತು ಅಂದರೆ ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ಎಲ್ಲಿ one point twenty five recovery ಬಂತಲ್ಲಿ ಎಲ್ಲಿ ಅಲ್ಲಿ. ಅನಂತರ ಏನಾಯಿತು, ಎಲ್ಲ ಅಧ್ಯಕ್ಷಗಳು ಒಬ್ಬರು ಐತಿಗೆ ಒಬ್ಬರು ಅಧ್ಯಕ್ಷ ಬದಲಾಯಿಸ್ತಾ ಹೋದರು, ಏನೇ ಆಯಿತು ಅದು ನಡೀತಾ ಹೋಯಿತು. ಅನಂತರ ಮತ್ತೊಮ್ಮೆ ಈ ಗಾಂಧಿ ಫ್ಯಾಕ್ಟ್ರಿ, ಅನಂತರ ಏನಪ್ಪ ಅಂದ್ರೆ ನಮ್ಮದು ಎನ್ ಎಸ್ ಎಸ್ ಕೆ, ಇಲ್ಲಿ ಭೀ ಏನಪ್ಪ ಹನ್ನೊಂದು ಪಾಯಿಂಟ್ ಇಪ್ಪತ್ತೈದು ಮತ್ತು ಹನ್ನೆರಡು ಪಾಯಿಂಟ್ ಇಪ್ಪತ್ತೈದು ತನ ಏನಪ್ಪ ಅಂದ್ರೆ ರಿಕವರಿ ಬಂತು. ಇವತ್ತು ಏನದ ಜನರಿಗೆ ಏನಪ್ಪ ಅಂದ್ರೆ ಅವರು ರಿಕವರಿ ಏನಪ್ಪ ಕಮ್ಮಿ ತೋರಿಸ್ತಾ ಇದ್ದಾರೆ. ಯಾಕೆ ತೋರಿಸ್ತಾ ಇದ್ದಾರೆ ಅಂದರೆ ಇವತ್ತು ಮೊದಲು ಸರ್ಕಾರದಲ್ಲಿ ಏನಿತ್ತು ಅಂದರೆ ಈ ಫ್ಯಾಕ್ಟ್ರಿಗಳಿಗೆ ಸರ್ಕಾರದ ಪ್ರತಿನಿಧಿಯಾಗಿ ಎಮ್ ಡಿ ಅವರನ್ನು ಅವರು ಕಳಿಸ್ತಾ ಇದ್ದರು. ಆದರೆ ಇವ್ರು ಎಲ್ಲರೂ ಕೂತ್ಕೊಂಡು ಏನು ಮಾಡಿದ್ರು, ಸರ್ಕಾರದಲ್ಲಿ ಏನಪ್ಪ ಅಂದ್ರೆ ಎಮ್ ಡಿ ಕಳಿಸ್ಬಾರ್ದು, ನಮಗೆ ತೊಂದರೆ ಆಯ್ತದ, ನಾವೇ ಇಕ್ಕೋತೇವೆ ನೌಕರಿ ಅಂತ ತಿಳ್ಕೊಂಡು ಒಬ್ಬ ಯಾವುದೋ ಮನುಷ್ಯ ಹುಷಾರಿ ಮನುಷ್ಯ ಲೆಕ್ಕ ಪಂತ್ರ ಅವರಪ್ಪಲೆ ಬರೆಯಂಗೆ ಮನುಷ್ಯಗೆ ಏನಪ್ಪ ಅಂದ್ರೆ ಅವ್ರು ಇಕ್ಕೊಂಡು ಅವ್ರಿಗೆ ಎಮ್ ಡಿ ಅಂತೇಳಿ ಮಾಡಿದ್ರು. ಏನಾದರೂ ಭೀ ಅವ್ರು ಏನು ಮಾಡ್ತಾರೆ, ಲೆಕ್ಕ ಪತ್ರ ಅವರಪ್ಪಲೇನೆ ತೋರಿಸ್ತಾರೆ, ರಿಕವರಿ ಎಂಬುದು ಕಮ್ಮಿ ತೋರಿಸ್ತಾ ಇದ್ದಾರೆ, ವಾ
ಸಂಬಳ ಅವ್ರ ಕಾರ್ಖಾನೆ ಕೊಡುತ್ತೆ, ಅವ್ರ ಪರವಾಗಿ ತೋರಿಸ್ತಾರೆ.
ಇವ್ರು ತೋರಿಸ್ತಾರೆ. ಇವತ್ತೇನಪ್ಪ ಹನ್ನೊಂದು ಪಾಯಿಂಟ್ ಇಪ್ಪತ್ತೈದು, ಹನ್ನೆರಡು ಹನ್ನೆರಡು ಅಂತ ಹನ್ನೆರಡು ಪಾಯಿಂಟ್ ಇಪ್ ಮತ್ತೊಮ್ಮೆ ಪ ಮೂವತ್ತು ಇಷ್ಟು ರಿಕವರಿ ಇದ್ದರೆ ಭೀ ಈಗ ತೋರಿಸ್ತಾ ಇಲ್ಲ. ಇವ್ರು ಏನು ಕನ್ಫ್ಯೂಸ್ ಮಾಡ್ತಾ ಇದ್ದಾರೆ, ರಿಕವರಿ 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 ಅಂತ ಕನ್ಫ್ಯೂಸ್ ಮಾಡ್ತಾ ಇದ್ದಾರೆ. ಆಯಿತು. ಎರಡನೇದಾಗಿ ಇನ್ನೊಂದು ಏನದ, ಇವ್ರು ಮತ್ತೊಂದು ಏನಪ್ಪ ಅಂದ್ರೆ ಎಲ್ಲ ನಮ್ಮ ಕಬ್ಬು ಕಳಿಸಿದಾಗ ಫ್ಯಾಕ್ಟ್ರಿಗೆ ಕಳುವು ಆಯ್ತಾ ಇದೆ ಕಾಟದಾಗ. ನಾನಂತ ಇಲ್ಲ, ನಾ ಕಳುವು ಆಯ್ತಾ ಇದೆ ಅಂತಂಬೋದು ಇದು ನಾನು ಅಂದಿದ ಮ್ಯಾಕ ಸರ್ಕಾರ ಗೊತ್ತಾಗಿ ಸರ್ಕಾರ ಏನಪ್ಪ ಅಂದ್ರೆ ಎಲ್ಲಿ ಕ್ಯಾಬಿನೆಟ್ದಾಗ ಏನಪ್ಪ ಪಾಸ್ ಮಾಡಿ ಏನು ಮಾಡಿದ್ರು ಅಂದ್ರೆ ಪ್ರತಿಯೊಂದು ಏನಪ್ಪ ಅಂದ್ರೆ ಸಹಕಾರ ಸಕ್ಕರೆ ಕಾರ್ಖಾನೆಗಳಿಗೆ ಒಂದು ಕಾಟ ನಮ್ಮ ಸರ್ಕಾರ ವತಿಯಿಂದ ಕೊಡ್ತೀವಿ, ಆ ಫ್ಯಾಕ್ಟ್ರಿ ಕೊಡ್ತೀವಿ, ಆ ಫ್ಯಾಕ್ಟ್ರಿ ಕಾಟ ಮಾಡ್ಕೊಂಡು ಆ ಫ್ಯಾಕ್ಟ್ರಿಗೆ ಹೋಗ್ರಿ ಅಂದಾಗ ಇದ್ರಾಗ ಏನು ಅರ್ಥ ಆಯ್ತು, ಫ್ಯಾಕ್ಟ್ರಿದವರು ಕಳ್ಳರ ಹರ ಅಂತಂಬೋದು ಸರ್ಕಾರ ಗೊತ್ತಾಯ್ತು. ಯಾವಾಗ ಒಂದು ಕಾರ್ಖಾನೆಗೆ ಇವತ್ತೇನಪ್ಪ ಕ ಕಾಟ ಹಾಕ್ರಿ ಅಂದ್ರೆ ಇವತ್ತಿಗೆ ಏನಪ್ಪ ಅಂದ್ರೆ ಅವ್ರು ಕಾಟ ಹಾಕೋದಂಥದ್ದು ಇಲ್ಲ. ಎರಡನೇದಾಗಿ ಇದು ಆದ್ರೆ ಭೀ ಇವತ್ತು ಏನಾಯ್ತಾ ಇದೆ, ಬಾಜು ಏನಪ್ಪ ಅಂದರೆ ಗುಲ್ಬರ್ಗಾದಾಗ ಏನಪ್ಪ ಮೂರು ಸಾವಿರ ಒಂದುನೂರ ಅರವತ್ತು ರೂಪಾಯಿ ಅವ್ರು ಕೊಡ್ತಾ ಇದ್ದಾರೆ. ಏನೋ ಅಲ್ಲಿಂದ ಲೋಕಲ್ ಕೆಲವು ಸಂದರ್ಭಗಳಿದೆ, ಕೆಲವು ಹೆಚ್ಚು ಕಡಿಮೆ ಏನೋ ಮಾಡ್ಕೊಂಡು ಕೊಡ್ತಾ ಇದ್ದಾರೆ. ಇವತ್ತು ನಾವು ಅಂಬುದೇನು ನಮ್ಮಲ್ಲಿ ಏನಪ್ಪ ಅಂದ್ರೆ ಮಂತ್ರಿ ಆದಂಥ ಈಶ್ವರ್ ಖಂಡ್ರೆ ಅವರಿದ್ದಾರೆ. ಇವತ್ತೇನು ಸರ್ಕಾರದ ವತಿಯಿಂದ ಮೂರು ಸಾವಿರ ಮುನ್ನೂರ ಮೂವತ್ತೇನು ಕೊಡಬೇಕಾಗ್ಯದ, ಮೂರು ಸಾವಿರ ಮುನ್ನೂರ ಮೂವತ್ತಿಲ್ಲ ಭೀ ನಮ್ಮ ಮೂರು ಸಾವಿರ ಎರಡುನೂರು ರೂಪಾಯಿ ಕೊಡ್ರಿ ಅಂತ ನಾವು ಕೇಳ್ತಾ ಇದ್ದೀವಿ. ಈಗ ಅವರು ಇಲ್ಲಿ ಮಂತ್ರಿ, ಅವ್ರ ತಮ್ಮವರು ಎಮ್ ಜಿ ನಮ್ಮದು M G S S K factory ಅಧ್ಯಕ್ಷರು, ಅವ್ರ ಮಗ ಅವರು ಎಂ ಪಿ ಅವರು. ಇವತ್ತು ಏನೇ ಶುಗರ್ ಪಾಲಿಸಿ ಹತ್ತು ಹದಿನೈದು ವರ್ಷ ಹಿಡಿದು ಏನಪ್ಪ ಅಂದ್ರೆ ಸಕ್ಕರೆ ರೇಟ್ ಏನಪ್ಪ ಮೂವತ್ತು ಮೂವತ್ತರಿಂದ ನಲ್ವತ್ತು ತನಕ ಒಳಗೆ ಇದೆ. ಇದು ಸೆಂಟ್ರಲ್ ಗೌರ್ಮೆಂಟ್ ಪಾಲಿಸಿ. ಯಾವಾಗ ಈ ಸೆಂಟ್ರಲ್ ಗೌರ್ಮೆಂಟ್ ಪಾಲಿಸಿ ಇರ್ತದೆ ಅಂದ್ಮ್ಯಾಕ ಇವತ್ತು ಯಾರಿಗೆ ಇಲ್ಲಿ ಪ್ರ ಪ್ರ ನಮ್ಮಲ್ಲಿ ಪಾರ್ಲಿಮೆಂಟ್ದಲ್ಲಿ ಏನಪ್ಪ ಕ್ವಶನ್ ಕೇಳಾಕ ಅವ್ರ ಮಗ ಅವ್ರು ಇದ್ದಾರೆ, ಏನೇ ತಪ್ಪಾದ್ರೂ. ಮತ್ತು ಇನ್ನೊಂದಾಗಿ ಎರಡನೇದಾಗಿ ಸ್ಟೇಟ್ ವೈಸ್ ಇದ್ದಾಗ ಸ್ಟೇಟ್ ವೈಸಾಗಿ ಕೇಳಕ್ಕೆ ಏನಪ್ಪ ಅಂದರೆ ಏ ಈಶ್ವರ್ ಖಂಡ್ರೆ ಅವರಿದ್ದಾರೆ. ಅದ್ರ ಬಾದ್ ಮೂರನೇದಾಗಿ ಏನಪ್ಪ ಅಂದ್ರೆ ಇವತ್ತು ಫ್ಯಾಕ್ಟ್ರಿ ಯಾರ್ದ ಅವ್ರ ತಮ್ಮವ್ರದೇ ಅದ. ಇವತ್ತು ರಾಷ್ಟ್ರದಲ್ಲಿ, ರಾಜ್ಯದಲ್ಲಿ ಮತ್ತು ಜಿಲ್ಲೆಯಲ್ಲಿ ಮೂರು ಎಲ್ಲಪ್ಪ ಅವ್ರ ಕೈದಾಗೆ ಅವ. ಇವತ್ತು ಅದು ಅಂತಮ್ಮ ನಮ್ಮ ರಿಕ್ವೆಸ್ಟ್ ಕಳಕಳಿ ಏನದ, ಇವತ್ತು ಈ ರಿಕ್ವೆಸ್ಟ್ ಕಳಕಳಿ ಏನಪ್ಪ ಎಲ್ಲರ ಕಲ್ತೇನಪ್ಪ ರೈತರಿಗೆ ಏನಪ್ಪ ಮೋಸ ಮಾಡಬೇಡ್ರಿ, ನಿಮ್ದೇನಪ್ಪ ಕೊಡ್ರಿ ಅಂತಮ್ಮ ನಮ್ಮ ಕಳಕಳಿನ ಕೇಳ್ತಾ ಇದ್ದೀವಿ. ಎಲ್ಲ ತಂದು ಏನು ಮಾಡ್ತಾ ಇದ್ದಾರೆ, ಡಿ ಸಿ ಅವ್ರಿಗೆ ಮುಂದೆ ಮಾಡ್ತಾ ಇದ್ದಾರೆ. ಡಿ ಸಿ ಅವ್ರಿಗೆ ಮುಂದೆ ಮಾಡಿದು ನೀವು ಒಪ್ರಿ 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 ಅಂತ ಹಚ್ಚಿದ್ದಾರೆ. ಅದ್ರ ಬಗ್ಗೆ ಮತ್ತೊಂದು ಏನು ಬರ್ತಾ ಇದೆ ಅಂದರೆ ನಮ್ಮ ರೈತರ ಹತ್ರ ಏನಪ್ಪ ಅಂದ್ರೆ ಡಿವೈಡ್ ಆ್ಯಂಡ್ ರೂಲ್ ಮಾಡ್ಬೇಕಂತ ಹೇಳಿ ಇವತ್ತು ರೈತರನ್ನೇ ಒಡೆಯೋದು.
ಓಕೆ, ರೈತರನ್ನೇ ಒಡೆಯೋದು.
ಯಾಕೆ ನಾವು ಅಂತ ಇದ್ರೆ ನಮ್ಮ ಸ್ಲೋಗನ್ ಆಯ್ತಲ್ಲ, ಏನೇ ಬರಲಿ ಒಕ್ಕಟ್ಟಿರಲಿ, ಏನೇ ಬರಲಿ ಒಕ್ಕಟ್ಟಿರಲಿ ಅಂತ ನಾವೇನು ಹೊಯ್ಕೋತಾ ಇದ್ದೇವಲ್ಲ, ಇದಕ್ಕೆ ಹೊಡಿಬೇಕಂತಂತ ಹೇಳಿ ಏನಪ್ಪ ಅಂದ್ರೆ ಕೆಲವು ರೈತರಿಗೆ ಏನಪ್ಪ ಅಂದ್ರೆ ಏನು ತಯಾರು ಮಾಡಿದಾರಂದರೆ ನಮಗೇನಪ್ಪ ಅಂದ್ರೆ ಮೂರು ಸಾವಿರ ಎರಡು ಸಾವಿರ ಎಂಟು ಎಂಟುನೂರು ಕೊಟ್ಟರೆ ಒಪ್ತೀವಿ ಅಂಥೇಳಿ ಅವ್ರಿಗೆ ತಯಾರು ಮಾಡಿದ್ದಾರೆ. ಈಗ ನಮ್ಮ ಕಳಕಳಿಯದ ನಿಮ್ದೇನಪ್ಪ ರಾಜಕೀಯಲ್ಲಿ ಮಾಡಬೇಡ್ರಿ, ಎಲ್ಲನೇ ನಮ್ಮ ಕಳಕಳಿ ರೈತರಿಗೆ ಎಂಬುದು ಉಳಿಸ್ರಿ. ಒಂದೇಳೆ ರಾಜಕೀಯದಿಂದ ಏನು ಬರ್ತಾರೆ, ಇಲ್ಲಿ ಎಲ್ಲರೂ ಬರ್ತಾರೆ ನಮ್ಗೆ ಸಪೋರ್ಟ್ ಕೊಡ್ಲಾಕ, ಎಲ್ಲ ಪಕ್ಷದವ್ರು ಬರ್ತಾರೆ. ಕಾಂಗ್ರೆಸ್ ಇರಲಿ, ಬಿ ಜೆ ಪಿ ಇರಲಿ, ದಳ ಇರಲಿ, ಯಾರೋ ಏನು ಕಮ್ಯುನಿಸ್ಟ್ ಇರಲಿ, ಎಲ್ಲರೂ ಬಂದು ನಮ್ಮ ನಮ್ಗೆ ಸಾಥಿ ಕೊಡ್ತಾರೆ. ಸಾಥಿ ಕೊಟ್ಟ ಮ್ಯಾಗ ಅವ್ರವ್ರು ಏನಪ್ಪ ಅವ್ರು ಮಾತಾಡ್ತಾರೆ ಎಲ್ಲಾನೇ. ಅವರು ಅಪೋಸಿಷನ್ ಸರ್ಕಾರಕ್ಕೆ ಅಪೋಸಿಷನ್ ಭೀ ಆಡ್ತಾರೆ, ಸಪೋರ್ಟ್ ಭೀ ಆಡ್ತಾರೆ, ಅವ್ರವ್ರಿಗೆ ಏನು ಇರ್ತಾರೆ ನೀವು ವ್ಯಕ್ತಿಗಳ ಸಪೋರ್ಟ್ ಆಡ್ತಾರೆ, ಅಪೋಸಿಷನ್ ಸಪೋರ್ಟ್ ಆಡ್ತಾರೆ ಆಡ್ತಾರೆ. ಆದ್ರೆ ಇವ್ರು ಏನಂತಾರೆ, ಇಲ್ಲಿ ಬಂದಿರೋ ಮೊನ್ನೆ ಎಲ್ಲನೇ ಈಶ್ವರ ಖಂಡ್ರೆ ಅವ್ರು ಏನಪ್ಪ ಅಂದ್ರೆ ನಮ್ಮ ಸಪ್ ನಮ್ಮ ಅಪೋಸ್ ಆಡಿದಾಗ ನೀವು ಯಾಕೆ ಸುಮ್ಮನೆ ಕುಂತ್ರಿ, ನೀವು ಯಾಕೆ ಸುಮ್ಮನೆ ಕುಂತ್ರಿ, ಅವ್ರಿಗೆ ನೀವು ಅಪೋಸ್ ಆಡಬೇಕು ಅಂತಾರೆ. ಅಲ್ಲರಿ, ನಾವು ರೈತರು ಇದ್ದೆವು, ನಮ್ಮ ರೈತರಿಗೆ ಒಡೆದು ಆಳುವ ನೀತಿ ಏನಪ್ಪ ನೀವೆಲ್ಲ ಶಾಸಕರ ಕಲ್ತ ಏನಪ್ಪ ಮಾಡ್ತಾ ಇದ್ದೀರಿ. ಮತ್ತು ಈ ಶಾಸಕರಿಗೆ ತಿಳ್ಕೊರಿ, ಎಲ್ಲ ನೀವು ಅನ್ಬೇಡ್ರಿ, ಎಲ್ಲನೇ ನಮ್ಮಲ್ಲಿ ಬರ್ರಿ, ಸಮಯ ಕೊಡ್ರಿ. ಯಾವತ್ತಂದ್ರೆ ಎರಡು ವರ್ಷ ಪೈಲೆ ನಿಮ್ಮ ಹಣೆ ಬರೆ ಬರ್ದಿದ್ದೆವು, ಇನ್ನೂ ಎರಡು ವರ್ಷ ಇದೆ ನಿಮ್ಮ ಹಣೆ ಬರ ಬರ್ಲ್ಯಾಕ. ಈಗ ನಮ್ಮ ಹಣೆ ಬರ ನೀವು ಬರಿತಾ ಇದ್ರಿ, ನಾವು ಅದೇ ಕೇಳ್ತಾ ಇದ್ದೀವಿ, ನಮ್ಮ ಹಣೆ ಬರ ಸರಿಗೆ ಬರೀರಿ. ಎಂಬತ್ತು ಪ್ರತಿಶತ ರೈತರಿದ್ದಾರೆ, ರೈತ ಕಾರ್ಮಿಕರಿದ್ದಾರೆ, ಇವ್ರಿಗೇನಪ್ಪ ತಿಳ್ಕೊಂಡೇನಪ್ಪ ಅಂದ್ರೆ ರೇಟ್ ಫಿಕ್ಸ್ ಮಾಡಿರಿ. ಅದಕ್ಕಂಬ ನಮ್ಮ ಒಡೆದು ಆಳುವ ನೀತಿ ಬ್ರಿಟಿಷರ ಕಾಲದಾಗ ಬಂದಿರಲಿಲ್ಲನೇ, ಒಡೆದು ಆಳುವ ನೀತಿಯಾಗಿ ನಮ್ಮ ಒಳದು ಆಡ್ತಾ ಇದ್ರಿ ಎಲ್ಲ ಶಾಸಕರೇ, ಎಲ್ಲ ನಿಮ್ಮದೇ. ಮತ್ತು ಇವತ್ತು ಫ್ಯಾಕ್ಟ್ರಿಗಳು ಯಾರ್ದವ?
ಎಲ್ಲ ಎಮ್ ಎಲ್ ಎಗಳದಾವ, ಎಮ್ ಪಿಗಳದಾವ, ಮಂತ್ರಿಗಳದಾವ, ಅವ್ರ ಸಂಬಂಧಿಕರದಾವ, ಎಲ್ಲನೇ ಇದ್ದದ. ಮತ್ತೊಂದು ನನ್ನ ಕ್ವಶನ್ ಅನ್ನೋದೈತಿ ಎಲ್ಲನೇ. ಇವತ್ತೇನಪ್ಪ ಅಂದ್ರೆ ಅರವತ್ತು ವರ್ಷ ಮೊದಲೇನಪ್ಪ ಬಿ ಎಸ್ ಎಸ್ ಇವೆಲ್ಲ ಏನು ಫ್ಯಾಕ್ಟ್ರಿಗಳು ಆಗ್ಯಾವಲ್ಲ, ಇವತ್ತು ಎಲ್ಲ ಫ್ಯಾಕ್ಟ್ರಿಗಳೇನಪ್ಪ ಬಿ ಎಸ್ ಎಸ್ಗೇನು ಸಾಲಗಾರಾಗಿ ಕೀಲಿ ಹಾಕಿರಿ, ಅದು ದಿವಾಳಿ ಎಬ್ಸಿರಿ ಎಲ್ಲನೇ. ಅನಂತರ ಈಗ ಮಹಾತ್ಮ ಗಾಂಧಿ ಮತ್ತೇನಪ್ಪ ನಾರಾಯಣ ಶುಗರ್ ಫ್ಯಾಕ್ಟ್ರಿ ಸ್ವಲ್ಪ ದಿನದಾಗೆ ಇವು ಬಿ ದಿವಾಳಿ ಹೇಳ್ತಾವೆ. ನನಗಿದು ಒಂದೇ ವರ್ಷ ನಡಿಬೋದು ಅಂತ ಅನಿಸ್ತದೆ. ಆದರೆ ಎಲ್ಲ ಫ್ಯಾಕ್ಟ್ರಿಗಳು ದಿವಾಳಿ ಎಬ್ಸ್ಲತ್ತೀರಿ, ಮಾ ಅದಕ್ಕೆ ಆಗಿದಂಥ ಆಡಳಿತ ಮಾಡಿದಂಥ ಅಧ್ಯಕ್ಷರುಗಳೇನು ದಿವಾಳಿ ಆಗಿರೋ ಅಥವಾ ಏನು ಕೋಟ್ಯಾಧಿಪತಿ ಅರ್ಬಪತಿ ಆಗಿರೋ, ಇದು ಜನರೇ ನಿರ್ಧಾರ ಮಾಡ್ತಾರೆ. ಇದು ತರ್ಕೊಂಬಲಪ್ಲೆ ನಾನು ನಮ್ಮದು ಅತಿ ಆಗಬಾರ್ದು. ಯಾವುದು ಭೀ ತುಂಬ್ತು ಅಡ್ಡಿ ತುಂಬ್ತು ಹೊಳ್ತದಂತ ಅಡ್ಡಿ ತುಂಬಲಪ್ಲೆ ನೋಡ್ಕೊಳ್ಳಿರಿ. ಕಾ ಎಲ್ಲ ಪ್ರತಿ ಜನಪ್ರತಿನಿಧಿಗಳಿಗೆ ನಾ ಕೇಳ್ತೇನೆ, ಕಾಂಗ್ರೆಸ್ ಇಲ್ಲ, ನಾ ಬಿ ಜೆ ಪಿ ಇಲ್ಲ, ನಾ ದಳ ಇಲ್ಲ, ಎಲ್ಲ ಜನಪ್ರತಿನಿಧಿಗಳು ರೈತರು ಏನಪ್ಪ ರೈತರ ಮಕ್ಕಳಿದ್ರಿ, ನೀವು ರೈತರಿಗೆ ಹಿಂದೆ ಹುಟ್ಟಿರಿ, ಯಾರು ಒಂದು ಎಕರೆ ಇದೆ, ಯಾರು ನೂರು ಎಕರೆ ಅವ, ಯಾರು ಏನೇ ಇರಲಿ, ಆದರೆ ನಮ್ಮ ಕಳಕಳಿ ಏನೈತಿ ಅಂದ್ರೆ ಪೈಲ ನೀವು ಜನರಲ್ಲಿ ಬಂದು ಜನರು ತಿಳ್ಕೊಂಡು ಇದು ಇದು ಏನಪ್ಪ ಇವತ್ತು ರೇಟ್ ಏನಪ್ಪ ಅಂದ್ರೆ ನಮ್ದು ಏನಾಯ್ತಾ ಏಳು ದಿನ ಐತಿ ಗೊತ್ತಿಗೆಲ್ಲನೇ. ಅದಕ್ಕೆ ನೀವು ಒಡೆದು ಆಳುವ ನೀತಿ ತರಲಾರದೆ ನೀವೆಲ್ಲ ಕೂತ್ಕೊಂಡು ರೈತ ಮುಖಂಡರಿಗೆ ಕರೆದು ಇವತ್ತು ಡಿ ಸಿ ಎಸ್ ಪಿ ಮುಂದೆ ಮಾಡಬೇಡ್ರಿ ನೀವೆಲ್ಲನೇ. ಹಾಂ, ಇದು ಡಿ ಸಿ ಎಸ್ ಪಿ ಮುಂದೆ ಮಾಡೋದಪ್ಪಲೆ ನೀವೇ ಒಂದು ಕಮಿಟಿ ಕೂಡ್ಸ್ರಿ. ಹ್ಯಾಂಗೆ ಶಾಸನಸಭೆದಾಗ ಏನೇ ಆಯಿತು ಅಂದ್ರೆ ಅಲ್ರಿ, ಇವತ್ತು ನಾನು ಕೇಳ್ತೀನಿ, ಶಾಸನಸಭೆದಾಗ ಒಂದೂರ ಮೂವತ್ತಾರು ಕಾಂಗ್ರೆಸ್ ಇದ್ರಿ, ಉಳ್ಕಿದೆಲ್ಲ ಜನತಾದಳ ಬಿ ಜೆ ಪಿ ನಾವೆಲ್ಲ ಹರ. ಮ ಯಾವಾಗ ನೀವು ಅವ್ರು ಮಾತಾಡಬಾರ್ದಂದ್ರೆ ಮ ನೀವೇ ಹೆಚ್ಚಿಗಿದ್ರೆ ಮ ಅವ್ರಿಗೆಲ್ಲ ಓಡ್ಸಕ್ರಿ ಶಾಸನಸಭೆಯಿಂದ. ಅಲ್ರಿ, ಇಲ್ಲಿ ಯಾರೇ ಬರ್ತಾರೆ ಇಲ್ಲಿ ಬಂದು ನಮ್ಮಲ್ಲಿ ಮಾತಾಡ್ತಾರೆ, ನಿಮ್ಮ ವಿರುದ್ಧ ಭೀ ಮಾತಾಡ್ತಾರೆ, ನಿಮ್ಮ ಸಪೋರ್ಟ್ ಭೀ ಮಾತಾಡ್ತಾರೆ, ಎಲ್ಲನೇ ಆಡ್ತಾರೆ. ಅವ್ರಿಗೆ ಯಾಕೆ ಮಾಡ್ತಾರೆ, ನಮ್ಮ ಯಾಕೆ ಯಾಕೆ ಬ್ಲೇಮ್ ಕೊಡ್ತಾಯಿದ್ರಿ ನೀವು? ರೈತರೇ ಯಾಕೆ ಒಳಗೆ ಆಡ್ತಾ ಇದ್ರಿ ಎಲ್ಲನೇ? ಇದು ಆಗಬಾರ್ದು ಅಂತಮ್ಮ ನನ್ನ ಕಳಕಳಿ ಅದ. ಅದಕ್ಕೆ ನಿಮ್ಮ ರಾಜಕೀಯಗಳೇ, ರಾಜಕೀಯ ಪುಢಾರಿಗಳೇ, ಕಾಂಗ್ರೆಸ್ ಇರಲಿ, ಬಿ ಜೆ ಪಿ ಇರಲಿ, ದಳ ಇರಲಿ, ಪೂರಾ ನಮ್ಮಲ್ಲಿ ಏನಪ್ಪ ಎಮ್ ಎಲ್ ಎಗಳು ನನ್ನ ರಾಜಕೀಯ ಪುಢಾರಿಗಳು, ನಮ್ಮ ಹಣೆ ಬರ ಬರೆಯೋರು ಇವರೇ ಇದ್ದಾರೆ ಎಲ್ಲನೇ. ಅದಕ್ಕೆ ನನ್ನ ಕಳಕಳಿ ವಿನಂತಿ, ನೀವು ರಾಜಕೀಯದವರೆಲ್ಲ ಕೂಡ್ಕೊಂಡು ಮಾತಾಡಿ ನಮ್ದು ಎಲ್ಲರೂ ನೀವು ಉದ್ಧಾರ ಮಾಡೋದೇ ನಮ್ದೆಲ್ಲನೇ, ಪ್ರಜೆಗಳಿಗೆ ಉದ್ಧಾರ ಮಾಡೋದ, ಪ್ರಜೆಗಳಿಗೆ ಶಾಸನ ಮಾಡೋದದ. ಯಾವಾಗ ಇಷ್ಟೆಲ್ಲ ಮಾಡೋದಂತಂದ್ಮ್ಯಾಕ ನೀವೆಲ್ಲರೂ ಒಂದಾಗಿ ನೀವು ನಮಗೆ ಡಿವೈಡ್ ಮಾಡಬೇಡ್ರಿ ಎಲ್ಲನೇ, ರೈತರಿಗೆ ಏನಪ್ಪ ಬ್ಲೇಮ್ ಹಚ್ಚಬೇಡ್ರಿ ಎಲ್ಲನೇ. ಇಲ್ಲಿ ಎಲ್ಲರೂ ಇದ್ದೇವು, ತಂದೆ ಇದ್ದಾರ, ತಾಯಿ ಇದ್ದಾರ, ಮಕ್ಕಳಿದ್ದಾರ, ಎಲ್ಲ ಇದ್ದಾರೆ. ಇವತ್ತು ಪರಿಸ್ಥಿತಿ ಏನಾಗಿದೆ ಎಲ್ಲನೇ ಅಲ್ರಿ. ಇವತ್ತು ನಾವು ಇಷ್ಟೆಲ್ಲ ಏನಪ್ಪ ಅಂದ್ರೆ ಇವತ್ತು ನಾನು ಐವತ್ತೈದು ಒಕ್ಕಲ್ತನ ಮಾಡಿ ನಾನು ಯಾಕೆ ಮಾಡಬೇಕು ಅಂತ ಕೇಳ್ತಾ ಇದ್ದೀನಿ. ರೈತಾಗಿ ಯಾಕೆ ಒಕ್ಕಲ್ತನ ಮಾಡಬೇಕು? ನನ್ನ ಮಕ್ಕಳು ಕೇಳ್ತಾ ಇದ್ದಾರೆ, ನೀ ಏನು ಮಾಡಿದಪ್ಪ, ನೀನು ಮಾಡಿ ಏನು ಮಾಡಿ, ಯಾವ ಬ್ಯಾಂಕ್ ಸಾಲ ಹೊಡೆದು, ಈ ಬ್ಯಾಂಕ್ ಸಾಲ ಹೊಡೆದು, ಹತ್ತು ಬ್ಯಾಂಕ್ಗಳು ಸಾಲನೇ ಹೊಡೆದಿದ್ದು, ನಾನೇನು ಉದ್ಧಾರ ಆಗ್ಯದ? ಏನೂ ಉದ್ಧಾರ ಆಗಿಲ್ಲ. ನಾನೇನಪ್ಪ ಅಂದ್ರೆ ಇವತ್ತೇನಪ್ಪ ಅಂದ್ರೆ ನಾನು ಯಾಕೆ ಹೊಲಕ್ಕೆ ಹೋಗಬೇಕು? ಇವತ್ತೇನು ಬರ್ತಾ ಇದೆ, ನನ್ನ ಮಕ್ಕಳೇನಪ್ಪ ಅಂದ್ರೆ ಡಾಕ್ಟರ್ ಆಗ್ಯಾರ, ಯಾರಪ್ಪ ಅಂದ್ರೆ ಇಂಜಿನಿಯರ್ ಅದ, ಅವರೆಲ್ಲ ಏನು ಕೇಳ್ತಾ ಇದ್ದಾರೆ ಅಂದರೆ ನಾವು ಎಲ್ಲಿಗೆ ಬರೋರು ಇಲ್ಲಿ ಹೊಲಕ್ಕೆ ಬರೋರೇ ಇಲ್ಲ, ನನ್ನ ನೌಕರಿ ಸಿಗಲ್ಲ ಹೊಂಟದ, ರೋಡಿ ಮ್ಯಾಗ ಒಳ್ಳತ್ತಾರ ಅವರೆಲ್ಲನೇ. ಈ ರೀತಿಯಾಗಿ ನಾಳೆಗೆ ಏನಪ್ಪ ನಾನೊಂದು ಕಳಕಳಿ ಅದ, ನೇಪಾಳದ ಹೆಂಗೆ ಕ್ರಾಂತಿ ಆಗ್ಯದೋ ಆ ಪ್ರಕಾರ ಆಗಬಾರ್ದು, ನನ್ನ ಕಳಕಳಿ ಅದ. ಅದ್ರ ಕಡೆ ಇವತ್ತು ಜಗತ್ತಿನಲ್ಲಿ ಏನಪ್ಪ ಒಂದುನೂರ ನಲ್ವತ್ತೈದು ಕೋಟಿ ಜನಸಂಖ್ಯೆ ಇದ್ದಂಥ ದೇಶ ಅಂದ್ರೆ ಇದು ಒಂದೇ ಅದ. ಅದು ಒಮ್ಮದು ಆಗಬಾರ್ದಂತ ಪ್ರತಿಯೊಬ್ಬರು ನೀವೇನು ಸಾವ್ಕಾರಕ್ಕೆ ಮಾಡ್ಬೇಕಲ್ಲತ್ತೀರಿ, ಸಾವ್ಕಾರ ಆಗ್ಬೇಕಲ್ಲತ್ತೀರಿ, ಆಗ್ರೆ ಸಂತೋಷದ ಮೆಹನತ್ ಮಾಡಾಗ. ಇವತ್ತು ಎಲ್ಲ M L A M P ಲೀಡ್ರುಗಳೆಲ್ಲನೇ ಯಾವ ಹೊಲ್ದಾಗ ನೇಗಿಲು ಹೊಡೆದಾರ, ಎಲ್ಲೇನಪ್ಪ ಅಂದ್ರೆ ಗಳಿಸ್ಯಾರ, ಅದು ಬೇಕಲ್ಲ. ನಾನು ರೈತಿದ್ದೆ, ಬರ್ತಿಗೆ ಎಮ್ ಎಲ್ ಎ ಬಿ ನಾನು ರೈತಿದ್ದೆ ಅಂತಾನೆ, ಎಮ್ ಪಿ ಬಿ ನಾನು ರೈತಿದ್ದೆ ಅಂತಾನೆ, ಲೀಡರ್ ಬಿ ಮುಖ್ಯಮಂತ್ರಿ ಮಂತ್ರಿ ಎಲ್ಲ ರೈತ ಅಂತಾರೆ, ಎಲ್ಲರೂ ರೈತ ಅಂತಾರೆ.
ಎಲ್ಲರೂ ರೈತರೇ ಸರ್.
ಆದ್ರೆ ಹೊಲದಲ್ಲಿ ಹೋಗಿಲ್ಲ.
ಆದ್ರೆ ಒಂದಿನ ಯಾರು ಹೊಲದಲ್ಲಿ ಹೋಗಿ ನೀರು ಬಿಟ್ಟವರಲ್ಲ, ನೀರು ಬಿಟ್ಟವರಲ್ಲ.
ಹಾಂ, ಮಂದಿ ನಮಗೆ ನಮಗೆ ಹುಲ್ಲು ಮಾಡ್ಲಕ್ಕೆ ಈ ಟೈಪ್ ಅಂತ ಇದ್ದಾರೆ. ಅದಕ್ಕೆ ನಮ್ಮ ಕಳಕಳಿ ಅದ. ಏನು ಅಂದರೆ ಎಲ್ಲ ಜನಪ್ರತಿನಿಧಿಗಳು ಯಾವುದೇ ಪಕ್ಷದವ್ರು ಇರಲಿ ಎಲ್ಲನೇ, ಪೈಲೆ ನೀವು ಜನಪ್ರತಿನಿಧಿ ಆರಿಸಿರಿ, ನಿಮ್ಮ ಹಣೆ ಬರ ನಾವು ಬರ್ದಿದ್ದೀವಿ, ನಮ್ಗೆ ಆಯಾಳಕ್ಕೆ ಏನು ಮಾಡಿರಿ, ಸರಿ ಕುಡ್ಸಿರಿ, ಹುಲ್ಲು ಮಾಡಿರಿ, ರೊಕ್ಕ ಕೊಟ್ಟಿರಿ, ಓಟ್ ಹಾಕಿ ಹೊಡಿ ಹೋಗಿ ಹಾಕೊಂಡು ಹೋಗಿರಿ ನೀವು.
ಓಕೆ.
ಪಾಯಿಂಟ್ ತಿಳ್ತಿಲ್ಲ, ಓಟ್ ಹಾಕೊಂಡು ಹೋಗಿರಿ ಎಲ್ಲ, ಹೋಗಿ ನಮ್ಮಾಗೆ ನೀವು ಆಡ್ತಾ ಇದ್ರಿ ಎಲ್ಲನೇ.
ಹಾಂ.
ಅದಕ್ಕಂಬ ನಿಮ್ಗೊಂದಲ್ಲಿ ಕಾರ್ಟೂನು ಕೊಡ್ತೀನಿ ಎಲ್ಲನೇ, ಬೇಕಾದ್ರೆ ಫೋಟೋ ಮಾಡ್ಕೊಂಬಂಗಿದ್ರೆ ಮಾಡ್ಕೋರಿ.
ಹಾಂ.
ಈ ರಿಕವರಿ ವಿ ರಿಕಾರ್ಡ್ ಏನಪ್ಪ ಅಂದ್ರೆ ಇದ್ರಾಗ ಹಾಕಿವಿ ಎಲ್ಲನೇ.
ಓಕೆ.
ಇಲ್ಲಿ ಇಲ್ಲಿ ರಿಕಾರ್ಡ್ ಏನೈತಿ, ಏನು ಪಾಯಿಂಟ್ ಐತಿ ಇಲ್ಲಿ ನಮ್ಮ ಮ್ಯಾಗಿನಪ್ಪ ಪ್ಯಾರಾಗ್ರಾಫ್ದಾಗ ಎಲ್ಲ ಬರ್ದಿದ್ದೇವೆ ಎಲ್ಲನೇ.
ಓಕೆ.
ಇದು ಏನದ ಅಂತಮ್ಮ ನೀವು ತಿಳ್ಕೊಡ್ರಿ ಎಲ್ಲನೇ. ಇವತ್ತು ಯಾರೇ ಏನಪ್ಪ ಅಂದ್ರೆ ಫ್ಯಾಕ್ಟ್ರಿ ಕಾಟ ರಾಂಗ್ ಅದ, ಸೆಷನ್ ಜುಮ್ಮೆದಾರಿ ನೀವು, ಅದ್ರ ಬಾದ್ ನೌಕರಿ ಎಮ್ ಡಿ ಬರೋರು ನೀವೇ ಏನಪ್ಪ ಅಪಾಯಿಂಟ್ ಮಾಡಿರಿ, ಇದನ್ನು ತಪ್ಪೆಲ್ಲನೇ.
ಹ್ಞೂ. ಓಕೆ. ಹಾಂ.
ಇವತ್ತು ರೇಟ್ ಏನಪ್ಪ ಅಂದ್ರೆ M P M L A M ಎಲ್ಲರೂ ನೀವೇ ಇದ್ದು ಇವತ್ತು ನಮ್ಮ ರೇಟ್ ಹೆಂಗೆ ಕಮ್ಮಿ ಕೊಡ್ತೀರಿ? ಶಾಸನಸಭೆಗೆ ಮಾಡ್ಕೋರಿ, ರೇಟ್ ಸಕ್ರೆ ಕಮ್ಮಿ ಆದ್ರೆ ಅಲ್ಲಿ ಮಾಡ್ಕೋರಿ ನೀವೆಲ್ಲನೇ.
ಹಾಂ. ಹಾಂ.
ಹಾಂ, ಅದು ಅದೇನಿಲ್ಲ, ತಾವು ಗಳಿಸ್ಕೊಳಕ, ತಾವು ಸಾಹುಕಾರ ಆಗ್ಲಾಕ, ಅದು ಒಂದಕ್ಕೆ ಬಿಟ್ಟು ಇವ್ರದ್ದು ಏನು ಏನಪ್ಪ ಅಂದ್ರೆ ಮಾಡ್ತಾಯಿಲ್ಲ, ರೈತರು ಸೇವೆ ಮಾಡ್ತಾಯಿಲ್ಲ, ರೈತರು ಭೇಟಿ ಆಯ್ತಾ ಇಲ್ಲ, ಅಧಿಕಾರ ಸಿಕ್ಕಾಗ ಅಧಿಕಾರದಿಂದ ಹುಷಾರದಿಂದ ಓಡಾಡ್ತಾ ಇದ್ದಾರೆ. ಅದಕ್ಕಮ್ಮ ನಮ್ಮ ಕಳಕಳಿಯ ವಿನಂತಿ, ವಿನಂತಿ ಮತ್ತು ಎಚ್ಚರಿಕೆ ಎರಡು ಭೀ ಐತಿ ಎಲ್ಲನೇ. ಅದ್ರ ಕಡೆಯಿಂದ ಇವೇನವನ್ನ ಇದಕ್ಕಂತಮ್ಮ ನೋಡಿಕೊಂಡು ತಾವೇನಪ್ಪ ಅಂದ್ರೆ ನಮಗೆ ರೇಟ್ ಏನಪ್ಪ ಅಂದ್ರೆ ವೈ ಡಿವೈಡ್ ಆ್ಯಂಡ್ ರೂಲ್ ಮಾಡಬೇಡ್ರಿ ರೈತರಿಗೆ, ಮಾಡ್ತಾ ಇದ್ರಿ ನೀವು, ನಮಗೆ ಬಂದು ಗೊತ್ತಾಗ್ಯದಲ್ಲನೇ. ಡಿವೈಡ್ ಆ್ಯಂಡ್ ರೂಲ್ ಮಾಡಲ್ದಪ್ಲೇ ರೈತರು ಸರಿ ಬಂದು ಮಾತಾಡಿ ಎರಡು ಸಾವಿರ ಎರಡು ನೂರ ಮೂರು ಮೂರು ಸಾವಿರ ಎರಡು ನೂರು ಕೊಡ್ರಿ ಅಂತೇಳಿ ನಮ್ಮ ಕಳಕಳಿ ಕೇಳ್ಕೊತಾ ಇದ್ದೀವಿ.
ಮೂರು ಸಾವಿರದ ಎರಡು ಒಂದು ರೂಪಾಯಿ ಕಾಯಿನ್ ಅದ ರೀ.
ನನ್ನ ಹತ್ರನಾ?
ಹಾಂ.
ಇಲ್ಲ.
ಯಾಕಂದ್ರೆ ಸರ್ಕಾರ ಒಂದು ರೂಪಾಯಿಗೆ ಒಂದೊಂದು ಎಕರೆ, ಎರಡೆರಡು ಎಕರೆ ದೊಡ್ಡ ದೊಡ್ಡ ಇಂಡಸ್ಟ್ರಿ ಅವ್ರಿಗೆ ಇದೇ ಇದೇ ಒಂದು ರೂಪಾಯಿಗೆ ಇದೇ ಒಂದು ರೂಪಾಯಿಗೆ ದೇಶದಾಗ ರಾಜ್ಯದಾಗ ಎಷ್ಟೋ ಕಡೆ ಸರ್ಕಾರ ಇದೇ ಒಂದು ರೂಪಾಯಿಗೆ ಒಂದೊಂದು ಎಕರೆ ಜಾಗವನ್ನು ಕಾರ್ಖಾನೆಯವ್ರಿಗೆ ಕೊಡ್ತಾರೆ ಸರ್.
ಹಾಂ, ಹ್ಞೂ ಹ್ಞೂ ಹ್ಞೂ
ಯಾಕೆ ಸರ್ ರೈತರಿಗೆ ಮೂರು ಸಾವಿರದ ಎರಡು ನೂರು ರೂಪಾಯಿ ಅವ್ರು ಕೇಳಿದಂಥ ಬೆಲೆ ಎಲ್ಲ ಕಡೆ ಕೊಟ್ಟಿದ್ದಾರೆ, ಇಲ್ಲಿ ನಮ್ಮ ಕಡೆ ಕೊಡು ಅಂತ ಕೇಳ ಅಷ್ಟು ಕೊಡ್ಲಿಕ್ಕೆ ಯಾಕೆ ಹಿಂದೇಟ್ ಹಾಕ್ತಾ ಇದ್ದಾರೆ? ಒಂದು ರೂಪಾಯಿಗೆ ಒಂದು ಎಕರೆ ಕೊಡ್ತಾರೆ ಸರ್, ನಿಮ್ಗೆ ಯಾಕೆ ಈ ರೀತಿ?
ಆಯ್ತು. ಇದೆಲ್ಲ ಕಾರಣ ಏನದಂದರೆ ಇವ್ರು ರಾಜಕೀಯ ಪುಢಾರಿಗಳು, ಅವ್ರು ಎಮ್ ಎಲ್ ಎ ಇರಲಿ ಎಮ್ ಪಿ ಇರಲಿ ಶಾಸನ ಮಾಡುವಂಥವ್ರು, ಎಮ್ ಪಿ ಎಮ್ ಎಲ್ ಎಗಳೆಲ್ಲ ಇವ್ರು ಏನು ತಿಳ್ಕೊಂಡಾರಂದ್ರೆ ಇವೆಲ್ಲ ಹುಚ್ಚುರವ. ಇವ್ರಿಗೇನಪ್ಪ ಅಂತಂದ್ರೆ ನಾವು ಹ್ಯಾಂಗೆ ಒಡೆದು ಆಳಬೇಕು ಅಂತ ಅದು ಒಂದೇ ಕಲ್ತಿದ್ದಾರೆ, ಅದು ಒಂದೇ ಕಲ್ತಿದ್ದಾರೆ.
ಹೌದು.
ಅದು ಒಮ್ಮೆ ತಿಳ್ಕೊಬೇಕು, ಯಾಕೆ ಜನರಿಗೆ ಗೊತ್ತಿದ್ದಿಲ್ಲ ಮೊದಲೆಲ್ಲನೇ, ಈಗ ಜನರಿಗೆ ಗೊತ್ತಾಗ್ಯದ ಏನಾಗ್ಯದ ಅಂತ ಅಂತ ಹೇಳಿ.
Okay okay
ಅದಕ್ಕಂತಂಬ ನಮ್ಮ ಕಳಕಳಿ ಏನದ ಅದು ಬಿಟ್ಕೊಡ್ರಿ.
okay
ಇವತ್ತು ಏನದಂದ್ರೆ ಇವ್ರಿಗೆ ಆಖರಿ ಏನಪ್ಪ ಅಂದ್ರೆ ಎಷ್ಟು ಗಳಿಸ್ರ ಸಾವ್ಕಾರ ಆಯ್ತಾರೆ ಇವರಿಗೆಲ್ಲನೇ. ಒಂದು ಪಾಯಿಂಟ್ ನನ್ನ ಚಾಲೆಂಜ್ ಅದ ಎಲ್ಲನೇ, ಎಷ್ಟು ಕೋಟಿ ಗಳಿಸ್ಬೇಕು ಅಥವಾ ಅರ್ಬ ಬೇಕು, ಏಟಿದ್ರೆ ಇವ್ರಿಗೆ ಶಾಂತಿ ಐತಿ.
okay ಓಕೆ.
ಎಲ್ಲ ನಮಗೆ ಅಂತಾರೆ ಪೂರನೇ. ಅಲ್ರಿ, ಒಬ್ಬ ರೈತನ ಬರೋ ರೋಡಿ ಮೇಲೆ ಬದುಕ್ಲತ್ತಾನ, ಇವತ್ತು ಅವ್ನು ಏನು ಕಿಮ್ಮತ್ತಿಲ್ಲ.
ಹಾಂ
ಎಲ್ಲ ಲೀಡರ್ಗಳು ಸಾವ್ಕಾರ ಆಗ್ಬೇಕು, ಅವನ್ಕ ನಾ ಸಾವ್ಕಾರ ಆಗಬೇಕು, ನನ್ಕ ಇವ ಸಾವ್ಕಾರ ಆಗ್ಬೇಕು. ಅದು ಒಂದಕ್ಕೆ ಬಿಟ್ಟು ಇವ್ರ ಹತ್ರ ಏನೂ ಇಲ್ಲ.
ಹಾಂ
ಓನ್ಲಿ ಆರ್ಥಿಕವಾಗಿ ಅಲ್ಲೇ ಜ್ಞಾನ ಬುದ್ಧಿಯಿಂದ ಸಾವ್ಕಾರ ಆಗ್ರಿ ನೀವೆಲ್ಲನೇ, ಜ್ಞಾನದಿಂದ ಸಾವ್ಕಾರ ಆಗ್ರಿ ಎಲ್ಲನೇ.
ಹಾಂ ಹಾಂ
ಆರ್ಥಿಕದಿಂದ ಏನು ಸಾವ್ಕಾರ ಐತ್ರಿ ಎಲ್ಲನೇ?
ಹಾಂ
ಸತ್ರ ನೀವು ಒಯ್ಯೋದು ಏನೂ ಇಲ್ಲ. ಮೊನ್ನೆ ನಿಮ್ಗೊಂದು ಹೇಳ್ತೀನಿ ಎಲ್ಲನೇ, ಎಸ್ ಎಲ್ ಭೈರಪ್ಪ ಅಂತ ಏನಪ್ಪ ಅಂದ್ರೆ ಒಬ್ಬ ದೊಡ್ಡ ಸಾಹಿತಿಗಳು, ಹೊರಗಿನ ದೇಶಕ್ಕೆ ಇಂಗ್ಲೀಷ್ ಟ್ರಾನ್ಸ್ಲೇಷನ್ ಆದವ್ರ ಸಾಹಿತಿಗಳೆಲ್ಲನೇ. ಅವ್ರು ಸತ್ತಾಗ ಒಂದು ಬರೆದರು, ಏನು ಅಂದರೆ ನಾನು ಸತ್ತರೆ ಅವ್ರು ಹಾರೋರಿದ್ರು ಎಲ್ಲನೇ, ನನ್ನ ಹೆಣಕ ನನ್ನ ಮಕ್ಕಳು ಬೆಂಕಿ ಹಚ್ಚಬಾರ್ದು ಅಂತ ಬರೆದ್ರು. ಯಾಕೆ ಬರೆದ್ರು ಅಂದರೆ ಆ ಮಕ್ಕಳು ಏನಪ್ಪ ಅಂದ್ರೆ ಅವ್ರು ಹೇಳಿದಂಥ ವಿರೋಧ್ಯವಾಗಿ ಏನಪ್ಪ ಬಂದರು. ಇವತ್ತು ಹಂಗೆ ಈಗ ರೈ ಜನರು ಏನಪ್ಪ ಅಂದ್ರೆ ತಂದೆ ಇದ್ದಂಗೆ, ನೀವು ಮಕ್ಕಳಿದ್ದಂಗೆ ಎಲ್ಲನೇ. ಈಗ ನೀವೇನು ಮಾಡ್ತಾಯಿದ್ರಿ, ಎಲ್ಲ ಆಸ್ತಿ ಗಳಿಸಿ ಮುಂದೆ ಮಕ್ಕಳ ಕಡೆ ಮಾಡ್ತಾಯಿದ್ರಿ ಎಲ್ಲನೇ. ಇವತ್ತಲ್ಲಿ ಎಕ್ಸಾಂಪಲ್ ಅದ, ಎಸ್ ಎಲ್ ಭೈರಪ್ಪ ಅವ್ರದ್ದು ಎಕ್ಸಾಂಪಲ್ ಅದ, ಹಂಗೆ ನೀವು ತಿಳ್ಕೊರಿ ಎಲ್ಲನೇ. ಈಗ ಏನಾಯ್ದ, ನಾವು ಪ್ರಜೆಗಳು, ನಾವು ಏನಪ್ಪ ತಾಯಿ ತಂದೆ ಸ್ಥಾನದಾಗ ಇದ್ದಂಥವ್ರು ಎಲ್ಲನೇ. ನೀವು ಓನ್ಲಿ ಏನಪ್ಪ ಹಣಕ್ಕಾಗಿ ಏನಪ್ಪ ಅಂದ್ರೆ ಹೆಣ ಆಗಬೇಡ್ರಿ. ಲಾಸ್ಟ್ ಮೂಮೆಂಟ್ ಹಣಕ್ಕಾಗಿ ನೀವು ಹೆಣ ಐತ್ರಿ ಎಲ್ಲನೇ, ಅದು ಆಗಬೇಡ ಅಂತೇಳಿ ಏನಪ್ಪ ನಾನು ಕಳಕಳಿಯಿಂದ ಏನಪ್ಪ ಅಂತ ಕೇಳ್ಕೊತಾ ಇದ್ದೀನಿ ಅಂತ ತಿಳ್ಕೊರಿ. ಹಾಂ, ಅದಕ್ಕೆ ರೈತರು ರೈತರ ಸಾಮಾನ್ಯರಿಲ್ಲ, ರೈತರು ಎಲ್ಲ ಬೆಳೆಸ್ಕೊಡ್ತಾ ಇದ್ದಾರೆ. ರೈತನೇ ದೇಶದ ಬೆನ್ನೆಲುಬು, ಅನ್ನದಾತ, ನೇಗಿಲ ಯೋಗಿ. ಎಷ್ಟು ಮೆಡಲ್ ಕೊಟ್ಟಿರಿ, ಇಷ್ಟು ಮೆಡಲ್ ಅವ ಹಾಕೊಂಡು ನೆಲದಾಗ ಹೋಯ್ತಾ ಇದ್ದಾನ. ಮತ್ತು ಹೆಸರು ಹೇಳಕ್ಕೆ ಇವತ್ತು ಏನಾಗ್ಯದ, ನಾನು ಬದ್ಮಾಸ್ ಇರ್ತೀನಿ, ನೀವೆಲ್ಲ ಸಾವೂರಾಗ್ರಿ. ಇವತ್ತು ಹೆಂಗದಂದ್ರೆ ಇವ್ರು ಹೆಂಗೆ ಮಾಡ್ತಾ ಇದ್ದಾರ, ನಾವು ಬದ್ಮಾಸ್ ಇರ್ತೀವಿ, ನೀವು ಸಾವೂರಾಗ್ರಿ, ನಾವು ಸಾವು ಮಾಡಿ ನಿಮ್ಮ ಮನೆ ನಿಮ್ಮ ಮ್ಯಾಗ ಅಟ್ಯಾಕ್ ಮಾಡ್ಲಾ ಬರ್ತದೆ ಅಂಥೇಳಿ ಅನೇಕ ಏನಪ್ಪ ಅಂದ್ರೆ ಸ್ವಾಮಿಗಳಿಗೆ ಭೀ ಇವ್ರು ಸ್ವಾಮಿಗಳಿಗೆ ಹೋಗಿ ಹಗ್ಲತ್ ಕಾಲು ಬೀಳ್ತಾರೆ ಇವ್ರು. ರಾತ್ರಿ ಹೋಗಿ ಆ ಕಾವಿಧಾರಿಗಳು ಇವ್ರಿಗೆ ಕಾಲು ಬೀಳ್ತಾರೆ ಇವರೆಲ್ಲ. ಎಲ್ಲದರ ಇದು ರಾಜಕೀಯದ ಎಲ್ಲನೇ, ಈ ಪಾಯಿಂಟ್ ಸಾಮಾನ್ಯ ಅಲ್ಲಿದೆ ಎಲ್ಲನೇ. ಇದನ್ನ ರೀತಿಯಿಂದ ಏನಪ್ಪ ಅಂದ್ರೆ ಒಳ್ಳೇದು. ಅದಕ್ಕೆ ಸ್ವಾಮಿಗಳನ್ನ ನಾವು ಹೋಗಿ ಕಾಲು ಬೀಳ್ತೇವಲ್ಲ, ತ್ಯಾಗಿಗಳು ತ್ಯಾಗಿಗಳು ಅಂತೇಳಿ ಅವ್ರದಿಂದ ನಮಗೆ ಹೇಳಿಸ್ತಾರೆ. ಏನಂದ್ರೆ ಹಿಂಗದ ಅವ್ರು ಸಾಬರ್ ಹಂಗಾರ, ಇವ್ರು ಸಾಬರ್ ಹಿಂಗಾರ ಅಂತೇಳಿ. ಇದು ಯಾಕೆ ಆಯ್ತಾ ಇದೆ? ಅದಕ್ಕೆ ನನ್ನ ಕಳಕಳಿಯದ ಇವತ್ತೇನಪ್ಪ ಅಂದ್ರೆ ಇವತ್ತು ಪ್ರಮುಖರವಾಗಿ ತ್ಯಾಗಿಗಳಾದಂಥ ಕಾವಿಧಾರಿಗಳು ಸೇವೆ ಮಾಡಿ, ನೀವು ಸೇವಕರು ವಿನ ಸೇವನಾಕರಲ್ಲ, ನೀವು ನಮ್ಮ ಸೇವಾ ಮಾಡೋರು. ಆದರೆ ನಮ್ಮನ್ನೇ ನುಂಗ್ತಾ ಇದ್ದೀರಿ ನೀವು. ನೀವು ನಮಗೆ ಸೇವಾ ಮಾಡೋದಿದ್ರೆ ಅದು ಇಲ್ಲ, ನೀವು ನಮ್ಮನ್ನೇ ನುಂಗ್ತಾ ಇದ್ರಿ. ಅದಕ್ಕೆ ನೀವು ತಿಳ್ಕೊರಿ, ಹಣದಿಂದ ಆರ್ಥಿಕದಿಂದ ಸಾಹುಕಾರ ಕರೋಡೋಪತಿ ಆಗಬೇಡ್ರಿ, ಬುದ್ಧಿಯಿಂದ ಆಗ್ರಿ, ಜ್ಞಾನದಿಂದ ಸೇವಾ ಭಾವನದಿಂದ ಆಗ್ರಿ ಅಂತೇಳಿ ನಾನು ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ. ಒಂದೇ ಒಂದು ಆಖರಿಗೆ ಇದು ಈ ಪಾಯಿಂಟಿಗೆ ತರಬೇಡ್ರಿ. ಅದಕ್ಕೆ ಏನಪ್ಪ ಅಂದ್ರೆ ಇವತ್ತು ಸುಮ್ಮನೆ ಏನು ಸರ್ಕಾರ ಮಾಡಿದೆ, ಒಂದೇಳೆ ಬರ್ತೀರಿ ನಾವು ಸರ್ಕಾರ ಕೇಳ್ತೀವಿ, ಮುಖ್ಯಮಂತ್ರಿ ಮಾಡಿದಂಥ ಮೂರು ಸಾವಿರ ಮುನ್ನೂರ ಏನು ರೂಪಾಯಿ ಅಷ್ಟೇ ಕೊಡ್ರಿ ಅಂತ ಕೇಳ್ತಾ ಇದ್ದೀವಿ. ಆದ್ರೆ ಭೀ ಏನೋ ಅದ ಅಂತ ತಿಳ್ಕೊಂಡು ನಾವು ಸ್ವಲ್ಪ ಏನಪ್ಪ ಮಾಡ್ತಾ ಇದ್ದೀವಿ.